ಈ ಒಂದು ವಿಚಾರನ ನಮ್ಮ ದೇಶದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರಿಗೂ ತಲುಪುವಷ್ಟು ಪ್ರಯತ್ನವನ್ನು ಎಲ್ಲ ಒಂದು ಸ್ನೇಹಿತರು ಮಾಡಬೇಕಾಗಿ ತಮ್ಮೆಲ್ಲರ ಮನವಿ. ಇಷ್ಟಕ್ಕೂ ನಾವೆಲ್ಲ ಈ ಕಳೆದ ಇಪ್ಪತ್ತು ದಿನದಿಂದ ನೋಡ್ತಾ ಇದ್ದೀವಿ, ಸೌಜನ್ಯ ಪ್ರಕರಣ ಎಲ್ಲಿಗೆ ಹೋಯಿತು, ಏನಾಯಿತು, ಹಾಗೆ ಈಗ ನಡೀತಿರೋ ಒಂದು ಎಸ್ ಐ ಟಿ ತನಿಖೆ ಇದ್ರ ಬಗ್ಗೆ ಏನಾಯ್ತು ಅಂತ ಹೇಳ್ಬಿಟ್ಟು. ಆದರೆ ನಮ್ಮ ಕರ್ನಾಟಕ ಇಲ್ಲಿ ಸಭೆಗಳಲ್ಲಿ, ಶಾಸನ ಸಭೆಗಳಲ್ಲಿ ಏನು ನಡೀತಾ ಇದೆ ಇಲ್ಲಿ? ಬಿ ಜೆ ಪಿಯವರು, ಕಾಂಗ್ರೆಸ್ ಅವರು ಯಾರ ಕೆಲಸ ಅವ್ರು ಮಾಡ್ಕೊಳಕ್ಕೆ ಅವ್ರಿಗೆ ಬಿಟ್ಬಿಡಿ. ಬಟ್ ನೀವೆಲ್ಲ ಯಾಕೆ ಅಡ್ಗಾಲ ಹಾಕ್ತಾಯಿದ್ದೀರಾ? ಅಲ್ಲಿ ನಡೀತಾ ಇರೋದು ಮಂಜುನಾಥ ಸ್ವಾಮಿನ ನಿಲ್ಲಿಸೋಕೆ ಯಾರ ಕಾರ್ಯವೂ ಅಲ್ಲ ಇಲ್ಲಿ. ಬಿ ಜೆ ಪಿ ಅಂದ ಮಾತ್ರಕ್ಕೆ ಏನು ಹಿಂದೂಗಳೇ ಅಲ್ಲ ಬಿ ಜೆ ಪಿಯವರು. ನಾವು ಬಿ ಜೆ ಪಿ, ನಾವು ಹಿಂದೂಗಳೇ. ಇಡೀ ದೇಶ ಎಲ್ಲ ಹಿಂದೂಗಳಿದೆ. ಹಾಗಂತ ಬಿ ಜೆ ಪಿಯವರೇ ಅಂತ ಹೇಳೋಕ್ಕಾಗುತ್ತಾ? ನಿಮ್ಮಷ್ಟಿಗೆ ನೀವು ನಿಂದನೆ ಮಾಡ್ತಾಯಿದ್ದೀರಾ. ದೇವರಂದಮೇಲೆ ನಮಗೂ ಮಂಜುನಾಥ ಸ್ವಾಮಿ ಸ್ವಾಮಿ, ನಾವು ಮಂಜುನಾಥ ಸ್ವಾಮಿ ಭಕ್ತರೇ. ಆದರೆ ಎಲ್ಲರೂ ಆಲೋಚನೆ ಮಾಡಬೇಕಾಗಿರೋದು ಏನಪ್ಪ ಅಂದರೆ, ಹೆಣ್ಣು ಮಗು ಅಂದ ಮೇಲೆ ಭಾರತ ಮಾತೆ ಹೆಣ್ಣು ಮಗು, ಕರ್ನಾಟಕ ಮಾತೆ ಹೆಣ್ಣು ಮಗು, ನಮ್ಮ ಮನೆಯಲ್ಲಿರೋ ಅಕ್ಕ ತಂಗಿರು ಹೆಣ್ಮಕ್ಳು, ನಮ್ಮ ಹೆತ್ತ ತಾಯಿ ಕೂಡ ಹೆಣ್ಣು ಮಗುವಿನಲ್ವಾ? ಆ ರೀತಿ ಇರುವಾಗ ಆ ತಾಯಿ ಒಂದು ಗೋಳನ್ನ ನಾವು ಸ್ಪಂದಿಸಿಲ್ಲ, ಅವರಿಗೆ ನಾವು ಒಂದು ಉತ್ತರ ಕೊಡಲಿಲ್ಲ ಅಂದರೆ ಮನುಷ್ಯತ್ವ ಎಲ್ಲಿದೆ ಸ್ವಾಮಿ? ನಾವೆಲ್ಲಿದ್ದೀವಿ? ಒಂದು ಸಾರಿ ಆಲೋಚನೆ ಮಾಡಿ. ಈ ಪದವಿ, ಈ ಆಸ್ತಿ, ಈ ಅಂತಸ್ತು ಎಲ್ಲ ಶಾಶ್ವತನ? ಏನು ಹೊತ್ಕೊಂಡು ಹೋಗ್ತೀರಾ? ನ್ಯಾಯ ಒಂದೇ ಕೇಳ್ತಾ ಇರೋದು ಸ್ವಾಮಿ. ನಿಮ್ಮ ಆಸ್ತಿ, ನಿಮ್ಮ ಅಂತಸ್ತು, ನಿಮ್ಮ ಪದವಿ ಯಾಕೆ ಅಡ್ಗಾಲ ಹಾಕ್ತಾಯಿದ್ದೀರಾ? ಅವ್ರ ತನಿಖೆಯನ್ನು ಸುಗಮವಾಗಿ ನಡ್ಸ್ಕೊಂಡು ಹೋಗಲಿ ಬಿಡಿ. ಧರ್ಮ ನಿಂದನೆ, ಧರ್ಮ ನಿಂದನೆ, ಧರ್ಮ ಯಾವ ಧರ್ಮ? ಮನುಷ್ಯನೇ ಇಲ್ಲದವ್ರು ಯಾವ ಧರ್ಮ ಸ್ವಾಮಿ ಇದು? ಮನುಷ್ಯ ಇದ್ರೇ ಸ್ವಾಮಿ ಎಲ್ಲ ಧರ್ಮ ಬರೋದು. ಹುಟ್ಟಿದ ತಕ್ಷಣ ನಿಮ್ಮ ಹೆಸರು ನಿಮ್ಮ ಧರ್ಮ ಹೇಳ್ತಾರ ಸ್ವಾಮಿ? ಇಲ್ವಲ್ಲ. ತನಿಖೆ ನಡೀಲಿ, ದೋಷಿಗಳು ಯಾರಿರ್ತಾರೆ ಅವರಿಗೆಲ್ಲ ಶಿಕ್ಷೆ ಆಗೇ ಆಗುತ್ತೆ. ಅಲ್ಲಿವರೆಗೂ ಮಂಜುನಾಥ ಸ್ವಾಮಿ ನಿಂದೆ ಹಾಕ್ತಾರೆ. ಧರ್ಮಸ್ಥಳ ಊರ ಹೆಸರು ಸ್ವಾಮಿ ಧರ್ಮಸ್ಥಳ. ಬೇಡ ಸ್ವಾಮಿ, ಒಂದು ಕೆಲಸ ಮಾಡಿ ಸ್ವಾಮಿ. ಮೊನ್ನೆ ಡಿ ಕೆ ಶಿವಕುಮಾರ್ ಅವರು ಏನು ಮಾಡಿದ್ರು, ಊರುಗಳ ಹೆಸರಿಕ್ಕಿದ್ರಲ್ವಾ, ಆ ಹಳೆ ಹೆಸರನ್ನೇ ಒಂದು ನಾಮಕರಣ ಮಾಡೋಕ್ಕೆ ಹೇಳಿ ಆ ಧರ್ಮಸ್ಥಳಕ್ಕೆ. ಹೌದು ಸ್ವಾಮಿ, ಮಂಜುನಾಥ ಸ್ವಾಮಿ ಇದ್ದಾರೆ, ಅಣ್ಣಪ್ಪ ಸ್ವಾಮಿ ಇದ್ದಾರೆ. ಇದನ್ನು ಮೋದಿಯವ್ರಿಗೂ ತಲುಪಿಸ್ಬೇಕು ಇದನ್ನು. ಇಲ್ಲಿ ಬಿ ಜೆ ಪಿಯವ್ರು ಏನು ಮಾಡ್ತಾ